ಕಾರಿಗೆ ಬೆಂಕಿ ಹೊತ್ತಿಕೊಂಡ ಸುಟ್ಟು ಕರಕಲಾದ ಘಟನೆ ಮಾನ್ಕಾಪುರ ಗ್ರಾಮದ ಪಾಟೀಲ್ ತೋಟ ಹತ್ತಿರ ನಡೆದಿದೆ. ಕನ್ಯೆ ನೋಡಲು ಬೆಳಗಾವಿಗೆ ತೆರಳಿ ಏಜೆಂಟ್ ತನ್ನ ಎರ್ಟಿಗಾ ಕಾರಿನಲ್ಲಿ ಇಚಲಕರಂಜಿಗೆ ಹಿಂತಿರುಗುವಾಗ ಈ ಘಟನೆ ನಡೆದಿದೆ. ಈ ಕಾರ ಹಾತಕಣಂಗಲೆ ನಗರದ ಇದ್ದು, ಏಕಾಏಕಿ ಕಾರಿಗೆ ಬೆಂಕಿ ಕಾಣಿಸಿಕೊಂಡು ಕಾರು ಸುಟ್ಟು ಕರಕಲಾಗಿದೆ. ಈ ಸಂದರ್ಭದಲ್ಲಿ ನಾಗರಿಕರು ಜಮಾವಣೆಗೊಂಡಿದ್ದರು. ಈ ಸಂದರ್ಭದಲ್ಲಿ ಬೆಂಕಿಯನ್ನು ನಂದಿಸುವ ಪ್ರಯತ್ನ ಮಾಡಲಾಯಿತು. ಆದರೆ ಆವರೆಗೆ ಕಾರು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿತ್ತು. ಕಾರಿನಲ್ಲಿರುವ ಚಾಲಕ ಹಾಗೂ ಏಜೆಂಟರಿಗೆ ಯಾವುದೇ ಗಾಯ ಅಥವಾ ಪ್ರಾಣ ಹಾನಿಯಾಗಿಲ್ಲ. ಇಬ್ಬರು ಸುರಕ್ಷಿತವಾಗಿದ್ದಾರೆ. ಈ ಕುರಿತು ಸದಲಗಾ ಪೊಲೀಸರು ಮುಂದಿನ ತನಿಖೆ ಕೈಗೊಂಡಿದ್ದಾರೆ. INDIA LIVE ಚಾನೆಲ್ಗಾಗಿ ಬೋರ್ಗಾಂವದಿಂದ ಅಜಿತ್ ಕಾಂಬ್ಳೆ.